ಮತ್ತೊಮ್ಮೆ ಕೇಳ್ಕೊತೇನೆ. Thank you. Thank you.
ಬಹಳ ಚಿಕ್ಕದಾದ್ರೂ ಕೂಡ ಬಹಳ ಚಕ್ಕವಾಗಿ ಮಾತನಾಡಿ ನಮ್ಮ ಊಟಕ್ಕೆ ಶುಭ ಕೋರಿದಂತ ಮೇಡಮ್ ಧನ್ಯವಾದಗಳು. ಈಗ ನಮ್ಮ ಗೀತಾ ಮೇಡಮ್ ಅವರು, ಸಹಾಯಕ ನಿರ್ದೇಶಕರು, ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಮೇಡಮ್, ಮಕ್ಕಳಿಗೆ ಶುಭ ಹಾರೈಸಬೇಕಾಗಿ ತಮ್ಮ ವಿನಂತಿ ಮಾಡ್ಕೊಳ್ತೀವಿ ಮೇಡಮ್.
ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಆಸೀನರಾಗಿರುವ ಭಾವನೆಯನ್ನ ಇಟ್ಕೊಂಡು ಬಂದಿದ್ದೀರಿ.
ಸರ್ ಅವರು ಹೈಸ್ಕೂಲ್ ವಿಭಾಗದ ಶಾಸಕ ಸಂಘದ ಅಧ್ಯಕ್ಷರು ಶಿವಕುಮಾರ್ ಸರ್, ಪ್ಲೀಸ್ ಒಂದೆರಡು ಮಾತು ನಮ್ಮ ಮಕ್ಕಳಿಗೋಸ್ಕರ.
ಸೊ ಹಾಗೆ ಆಶಾಭಾವನೆ ಎಲ್ಲರಲ್ಲೂ ಇರಬೇಕು. ಆದ್ರೆ ಪ್ರಯತ್ನ ಮಾತ್ರ ನಿಲ್ಬಾರ್ದು.
ಮಕ್ಕಳ ಐದೇ ನಿಮಿಷ ಪ್ಲೀಸ್.
ನೀವೇನ್ ಗುರಿ ಇಟ್ಕೊಂಡಿರ್ತೀರಾ ಅದನ್ನ ಗುರಿ ತಲುಪದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಪ್ರಯತ್ನ ಮಾತ್ರ ಇಲ್ಲಿಗೆ ನಿಲ್ಬಾರ್ದು.
ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ ಕೋಲಾರ ಜಿಲ್ಲೆ ಕೋಲಾರ, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಕೋಲಾರ ಜಿಲ್ಲೆ ಕೋಲಾರ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೋಲಾರ ಜಿಲ್ಲಾ ಮಟ್ಟದ ಹದಿನಾಲ್ಕು ಹದಿನೇಳು ವರ್ಷ ವಯೋಮಿತಿಯ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಬಾಲಕ ಬಾಲಕಿಯರ ಕ್ರೀಡಾಕೂಟ ಇವತ್ತು ಉದ್ಘಾಟನಾ ಸಮಾರಂಭ ಅತ್ಯಂತ ಯಶಸ್ವಿಯಾಗಿ ನಡೀತಾ ಈ ಒಂದು ಉದ್ಘಾಟನೆಯನ್ನು ಮಾಡಿರ್ತಕ್ಕಂತಹ ನಮ್ಮ ಕ್ರೀಡಾ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಉಪನಿರ್ದೇಶಕರಾಗಿರ್ತಕ್ಕಂತಹ
ನಿಮ್ಗೆ ಅವಕಾಶಗಳು ಬಹಳಷ್ಟು ಸಿಗ್ತವೆ. ಹಾಗಾಗಿ ನಾನಿವತ್ತು ಸೋತೆ ಅನ್ಕೊಂಡು ಹೊರಟೋದ್ರೆ ಮತ್ತೆ ನಾನು ಬರೋದಿಲ್ಲ ಅಂತ ಅನ್ಕೊಳ್ಬಾರ್ದು. ಅವಕಾಶಗಳು ಸಿಗ್ತವೆ. ಮುಂದಿನ ವರ್ಷದಲ್ಲೂ ಸಹ ಅವಕಾಶಗಳು, ಮುಂದಿನ ಬೇರೆ ಬೇರೆ ಒಂದು ಕ್ರೀಡಾಕೂಟಗಳಲ್ಲೂ ನೀವು ಅವಕಾಶವನ್ನ ಪಡೆದುಕೊಳ್ಬೇಕು. ಆದ್ರೆ ಪ್ರಯತ್ನ ಮಾತ್ರ ನಿಲ್ಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಲಿಕ್ಕೆ ಶುಭಾಶಯಗಳನ್ನ ತಿಳಿಸ್ತಿದ್ದೀನಿ.
ಕಬಡ್ಡಿ ಹಂತ, ತಾಲೂಕು ಹಂತವನ್ನ ಜಯಿಸಿ ನಾವಿವತ್ತು ಇಲ್ಲಿಗೆ ಆಗಮಿಸಿದ್ದೀವಿ.
ಶ್ರೀಮತಿ ಪ್ರವೀಣ್ ತಾಜ್ ಮೇಡಮ್ ಅವರೇ ಹಾಗೂ ಶಿಕ್ಷಣ ಇಲಾಖೆಯಿಂದ ಆಗಮಿಸಿರ್ತಕ್ಕಂತಹ ವಿವಿಧ ಅಧಿಕಾರಿ ವೃಂದದವರೇ, ಗೀತಾ ಮೇಡಮ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಆಗಿರ್ತಕ್ಕಂತಹ ವಿವಿಧ ತಾಲೂಕಿನ ಟಿಪಿಒ ಅವರೇ ಹಾಗೂ ವಿವಿಧ ವೃಂದ ಸಂಘಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿ ಮಿತ್ರರೇ, ಅತ್ಯಂತ ಮುಖ್ಯವಾಗಿ ಈ ಒಂದು ಕ್ರೀಡೆಗೆ ವಿದ್ಯಾರ್ಥಿಗಳನ್ನ ಸಜ್ಜುಗೊಳಿಸ.
ಇವತ್ತು ಜೀವನದಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂತಹ ಸಂಪತ್ತು ಯಾವ್ದಾದ್ರು ಇದ್ರೆ ಅದು ಆರೋಗ್ಯ ಸಂಪತ್ತು. ಇವತ್ತು ಆರೋಗ್ಯ ಇಲ್ಲದೆ ನಾವು ಯಾವುದೇ ಜೀವನವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವಿಲ್ಲಿದ್ದೀವಿ, ಕ್ರೀಡೆಯಲ್ಲಿ ನಾವು ಏನಾದ್ರೂ ಒಂದು ಸಾಧನೆಯನ್ನ ಮಾಡ್ಲಿಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ಅತ್ಯಂತ ಮುಖ್ಯ ಆರೋಗ್ಯ. ಇವತ್ತು ನಾವು ಓದ್ತಕ್ಕಂತಹದ್ದು, ಡಿಸ್ಟ್ರಿಕ್ಟ್ ಟಾಪರ್ಗಳು ಆಗ್ತಕ್ಕಂಥದ್ದು, ರ್ಯಾಂಕ್ ಬರ್ತಕ್ಕಂಥದ್ದೆಲ್ಲ ಇದ್ದೇ ಇರುತ್ತೆ. ಇವತ್ತು ತಾವೆಲ್ಲ ಗಮನಿಸಿದಿರಾ, ಅಂಕಗಳಿಗೆ ಮುಖ್ಯ ಅಲ್ಲ, ಇವತ್ತು ಜೀವನದಲ್ಲಿ ಅತಿ ಮುಖ್ಯ ಯಾವುದು ಅಂತ ಹೇಳಿದ್ರೆ ಆರೋಗ್ಯ. ನೀವು ನೋಡಿರಬಹುದು, ಇವತ್ತು ಆರೋಗ್ಯ ಹೇಗಿದೆ ಅಂತ ಹೇಳಿದ್ರೆ ನಮ್ಮ ಮನೆಗಳಲ್ಲಿ ನೋಡ್ತಾ ಇರ್ತೀವಿ ನಾವು. ಏನು ಅಂತ ಹೇಳಿದ್ರೆ ಬೆಳಗ್ಗೆ ಎದ್ದಾಗಿಂದ ಸಂಜೆವರೆಗೂ ನಾನು ಎಲ್ಲ ಇವತ್ತು ಟ್ಯಾಬ್ಲೆಟ್ಸ್ ಇಂದಾನೆ ಕೆಲಸ ಮಾಡ್ತಾ ಇದ್ದಾರೆ ಬಹಳಷ್ಟು ಜನ. ಆದ್ರೆ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು, ಇವತ್ತು ನನ್ನ ಆರೋಗ್ಯ ಚೆನ್ನಾಗಿದ್ರೆ ಅದು ನನ್ನ ಕ್ರೀಡೆಯಿಂದ ಮಾತ್ರ. ಇವತ್ತು ಯಾರು ಕ್ರೀಡೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೋ ಅವರ ಆರೋಗ್ಯ ಅತ್ಯಂತ ಸುಸ್ಥಿತಿಯಲ್ಲಿರುತ್ತೆ ಅಂತ ನಾನು ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ. ಇವತ್ತು ಏನು ತಾವು ನೋಡಿರಬಹುದು, ಇವತ್ತು ಮಲಗ್ಲಿಕ್ಕೆ ಆಗಬಹುದು, ನಿದ್ದೆ ಮಾಡ್ಲಿಕ್ಕೆ, ಇವತ್ತು ನಾವು ಏನೇ ಕಾರ್ಯಕ್ರಮವನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಜನ ಇವತ್ತು ಗಮನಿಸ್ತಾ ಇದ್ದೀವಿ, ಎಲ್ಲ ಸಹ ಮಾತ್ರೆಗಳಿಂದಾನೇ ಕೆಲಸ ಮಾಡಿಸ್ತಾ ಇದೀವಿ. ಇವತ್ತು ನೋಡಿ, ಒಂದು ಸಣ್ಣ ಎಕ್ಸಾಂಪಲ್ ಅಂದ್ರೆ ಇವತ್ತು ಕೋಳಿ ಫಾರಂಗಳು, ಮಕ್ಕಳು ಗಮನಿಸ್ತಿರ್ಬೋದು, ಕೋಳಿ ಫಾರಂಗಳು ಇವತ್ತು ಇಂಜೆಕ್ಷನ್ ಇಲ್ಲದೆ ಕೆಲಸ ಮಾಡೋದಿಲ್ಲ, ಅವು ಸ್ನಾಯುಗಳು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಆದ್ರೆ ನಮ್ಮಗಳು ಇಲ್ಲಿ ಏನು ನೀವು ಇದ್ದೀರಾ, ನಮ್ಮ ಎಲ್ಲ ಸ್ನಾಯುಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತವೆ. ಅದು ಯಾಕೆ ಅಂತ ಹೇಳಿದ್ರೆ ನೀವೇನ್ ಕ್ರೀಡಾಪಟುಗಳು ಕ್ರೀಡಾ ಭಾಗವಹಿಸ್ತಾ ಇದ್ದೀರಾ ನಿರಂತರವಾಗಿ, ಆ ಕ್ರೀಡೆಯಿಂದ ಇವತ್ತು ನಮ್ಮ ಆರೋಗ್ಯ ವೃದ್ಧಿಸ್ತಾ ಇದೆ, ಆರೋಗ್ಯ ಅತ್ಯಂತ ಚೆನ್ನಾಗಿದೆ. ಆದ್ರೆ ಇವತ್ತು ನೋಡಿ, ಕಾಡುಗಳಲ್ಲಿ ಬಹಳಷ್ಟು ಪ್ರಾಣಿಗಳು ವಾಸ ಮಾಡ್ತಾ ಇದ್ದಾವೆ, ಆದ್ರೆ ಅವುಗಳಿಗೆ ಯಾವುದೇ ಇಂಜೆಕ್ಷನ್ಸ್ ಎಲ್ಲ ಮಾಡೋದಿಲ್ಲ. ಅವು ಬಹಳ ಬಹಳ ಚೆನ್ನಾಗಿರ್ತವೆ. ಯಾಕೆ ಅಂತ ಹೇಳಿದ್ರೆ ಅವು ದಿನನಿತ್ಯ ಏನು ಕೆಲಸಗಳನ್ನ ಮಾಡ್ಬೇಕು ಆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದಾವೆ.
ವಿದ್ಯಾರ್ಥಿಗಳೇ, ಇವತ್ತು ನಾವು ಕ್ರೀಡಾ ಕೂಟದಲ್ಲಿ ಭಾಗವಹಿಸಿದ್ದೀವಿ. ಒಂದು ತಂಡ ಮಾತ್ರ ಇವತ್ತು ನಮ್ಮ ರಾಜ್ಯ ಹಂತವನ್ನ ಪ್ರತಿನಿಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಭಾಗವಹಿಸಬೇಕು, ನಾವು ನಾವು ಹೆಮ್ಮೆ ಪಡಬೇಕು. ನಾನು ಮೂರು ಹಂತಗಳನ್ನ ಬೇರೆ ಬೇರೆ ಭಾವಿಸಿದ್ದೀನಿ. ಇಲ್ಲಿ ಉತ್ತಮ ಕ್ರೀಡಾಪಟುಗಳನ್ನ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಆ ಕೆಲಸವನ್ನ ತಾವು ಮಾಡ್ತೀರಾ, ತಮ್ಮ ಆರೋಗ್ಯವನ್ನ ಸುಸ್ಥಿತಿಯಲ್ಲಿ ಇಟ್ಕೊಳ್ತೀರಾ. ಇವತ್ತೊಂದು ದಿನ ಕ್ರೀಡೆ ಅಲ್ಲ, ಜೀವನ ಪರ್ಯಂತ ಕ್ರೀಡೆಯಲ್ಲಿ ಭಾಗವಹಿಸೋಣ, ನಮ್ಮ ಆರೋಗ್ಯವನ್ನ ಸಂಪತ್ತನ್ನ ವೃದ್ಧಿಸ್ಕೊಳ್ಳೋಣ ಅಂತ ಹೇಳ್ತಾ, ಏನಿವತ್ತು ತಾವು ಜಿಲ್ಲಾ ಹಂತದ ಕ್ರೀಡಾಪಟದಲ್ಲಿ ಕ್ರೀಡಾ ಹಂತದಲ್ಲಿ ಭಾಗವಹಿಸಿದ್ರ ತಮ್ಮೆಲ್ಲರಿಗೂ ಸಹ ಯಶಸ್ವಿ ಆಗ್ಲಿ. ತಾವು ಉತ್ತಮ ವಿದ್ಯಾರ್ಥಿಗಳಾಗಿ ಒಂದು ಸಮಾಜದ ಕೋಲಾರ ಜಿಲ್ಲೆ ಹಿರಿಮೆಯನ್ನ ಎತ್ತುವಂತವರಾಗ್ಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭ.
ಯಾವುದೇ ರೀತಿಯ ಗಲಭೆಗಳಿಗೆ ಅವಕಾಶ ಇಲ್ಲದೆ ಆದ ಹಾಗೆ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೀಲಿ ಅಂತ ಅಪೇಕ್ಷಿಸ್ತಾ ನಾನೊಂದೆರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದನೆಗಳನ್ನ ಸಲ್ಲಿಸ್ತೇನೆ. Thank you.
Welcome sir. A Ajay Kumar sir ಅವರು, ರಾಜ್ಯ ಸರ್ಕಾರ ನೌಕರ ಸಂಘ ಜಿಲ್ಲಾ ಘಟಕದ ಅಧ್ಯಕ್ಷರು, ತಮಗೆ ಆತ್ಮೀಯ ಸ್ವಾಗತ. ಎಸ್, ರೆಡಿ ರೆಡಿ ಬರ್ತಾ ಸರ್. ಎಂಟುನೂರು ಮೀಟರ್ ಓಟ ಹದಿನೇಳು ವರ್ಷ ಒಳಗಿನ ಬಾಲಕ ಬಾಲಕಿಯರ ಹೈಸ್ಕೂಲ್ ಮಕ್ಕಳಿಗೆ.
ಸಲ್ಲಿಸುವಂತನಾಗಿದ್ದೇನೆ. ಹಾಗೂ ವೇದಿಕೆ ಮೇಲೆ ಆಸೀನ ಆಗಿರ್ತಕ್ಕಂಥ ಎಲ್ಲ D Y P I C madam ಅವರಿಗೂ ನಾನು ವಂದನೆಗಳು ಸಲ್ಲಿಸುವಂತಾಗಿದ್ದೇನೆ. ಎ ಪಿ ಸಿ ಮೇಡಮ್ ಅವರಿಗೆ ಹಾಗೂ ಎಲ್ಲಾ ಸಂಘದ ಅಧ್ಯಕ್ಷರು, ಈಗಾಗಲೇ ಸಮಯ ಆಗಿದೆ, ಅನ್ಯತಾ ಭಾವಿಸಬಾರದು. ಎಲ್ಲಾ ಸಂಘ ಸಂಸ್ಥೆಗಳ ಅಧ್ಯಕ್ಷಗಳಿಗೆ ಹಾಗೂ ಕಾರ್ಯದರ್ಶಿಗಳಿಗೆ ನಾನು ವಂದನೆ ಸಲ್ಲಿಸುವಂತನಾಗಿದ್ದೇನೆ. ಹಾಗೂ ಎಲ್ಲಾ ತಾಲೂಕಿನ ಟಿ ಪಿ ಎಸ್ ಆಗಮಿಸಿದ ಎಲ್ಲಾ ತಾಲೂಕು ಟಿ ಪಿ ಎಸ್ ಅವರಿಗೆ ನಾನು ವಂದನೆ ಸಲ್ಲಿಸುವಂತನಾಗಿದ್ದೇನೆ. ಹಾಗೂ ತಂಡದ ಮೇಲ್ವಿಚಾರಕರು ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಲಿಕ್ಕೆ ಸಹಕರಿಸ್ತಾ ಇದ್ದಾಗ ಇನ್ನು ಮುಂಬರುವ ದಿನಗಳು ಇದೇ ತರ ಸಹಕಾರ ನೀಡುತ್ತಾ ಇದ್ದೇನೆ. ಹಾಗೂ ಮಾಧ್ಯಮ ಮಿತ್ರರಿಗೆ ಹಾಗೂ ವೈದ್ಯಕೀಯ ಕ್ಷೇತ್ರದ ಆ ಎಸ್ ಎಂ I hospital ಸಿಬ್ಬಂದಿ, ಪೊಲೀಸ್ ಇಲಾಖೆ ಸಿಬ್ಬಂದಿ ಎಲ್ಲರಿಗೂ ಸಹ ನಾನು ಈ ಒಂದು ಕ್ರೀಡಾಕೂಟ ಪರವಾಗಿ ವಂದನೆಯನ್ನು ಸಲ್ಲಿಸುವಂತಾಗಿದ್ದೇನೆ.
ವೇದಿಕೆ ಹತ್ರ ಬರಬೇಕು. ಬಂಗಾರಪೇಟೆ ತಾಲೂಕಿಂದ ಬಂದಿರುವಂತ ಜ್ಯೋತಿ ಪಬ್ಲಿಕ್ ಸ್ಕೂಲಿನ ಇಲ್ಲಿಗೆ ಬರಬೇಕು.
ಶಾರ್ಟ್ ಪುಟ್ ರೆಡಿ ಆಗಿ, ಫಾರಂ ತಗೊಂಡು ರೆಡಿ ಆಗಿ ಇಲ್ಲಿ ಬನ್ನಿ, ಇಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ.
ಶಶಿಕಲಾ ಶಶಿಕಲಾ ಮೇಡಮ್ ಇದ್ದೀರಾ? ಶಶಿಕಲಾ ಮೇಡಮ್ ಇದ್ದೀರಾ? ಕೈ ಮೇಲೆ ಫಿನಿಶಿಂಗ್ ಅಲ್ಲಿ ಅರುಣ್ ಕುಮಾರ್, ಆಮೇಲೆ ನಾಗರಾಜ್ ಎಂ ಇದ್ದೀರಾ? ಶಿವಪ್ಪ ಇದ್ದಾರೆ. ಕಾವ್ಯಶ್ರೀ ಮೇಡಮ್, ಕಾವ್ಯಶ್ರೀ ಇದ್ದಾರೆ. ಆಮೇಲೆ ಸಂತೋಷ್ ಕುಮಾರಿ ಮೇಡಮ್, ಸಂತೋಷ್ ಕುಮಾರ್ ಇದ್ದಾರೆ. ಶ್ರೀನಿವಾಸಪ್ಪ, ಓಕೆ, ಎಲ್ಲ ನೀವೆಲ್ಲರೂ ಇದ್ದೀರಿ. ಆ.
ಸಿಕ್ಸ್ ಹಂಡ್ರೆಡ್ ಇಲ್ಲೇ ರೆಡಿ ಆಗಿ ಕಳ್ಸ್ಕೊಡ್ತೇವೆ. ಚಂದ್ರು, ವೆರಿಫಿಕೇಶನ್ ಆಗಿದೆಯಲ್ಲ ಏಟ್ ಹಂಡ್ರೆಡ್? ಇಲ್ಲಿ ಬಂದ್ರೆ ಇಲ್ಲಿಗೆ ಎಲ್ಲ ಹೋಗ್ತೀರ? ಇಲ್ಲಿ ಬಾ ಇಲ್ಲಿಗೆ. ಅಲ್ಲ ಅಲ್ಲ, ಸಿಕ್ಸ್ ಹಂಡ್ರೆಡ್ ಸ್ಟಾರ್ಟ್ ಆಗೋದಾ? ಬಾ ಇಲ್ಲಿ.
ಹಂಗೆ ಅಲರ್ಟ್ ಮಾಡ್ಕೊಂಡ್ಬಿಡ್ರಿ ಒಂದೊಂದು ಪ್ಲೇಸ್ ಒಂದು.
ಹೈಸ್ಕೂಲ್ ಹೆಣ್ಣು ಮಕ್ಕಳಿಗೆ ಹೈಸ್ಕೂಲ್ ಹೆಣ್ಣು ಮಕ್ಕಳಿಗೆ ಹೈ ಜಂಪ್ ಸ್ಟಾರ್ಟ್ ಆಗ್ತಾ ಇದೆ. ಹೈಸ್ಕೂಲ್ ಗಂಡು ಮಕ್ಕಳಿಗೆ ಶಾರ್ಟ್ ಪುಟ್ ಸ್ಟಾರ್ಟ್ ಆಗ್ತಾ ಇದೆ. ಅದೇ ರೀತಿ ಉಪ ಜಿಗಿತ ಪ್ರೈಮರಿ ಮಕ್ಕಳಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹೇಳ್ತಾ ಯಾರಿಗೆ ಅಂತ ಹೇಳ್ತಾ ಇದ್ದೀವಿ ಒಂದು ನಿಮಿಷ. ಇಲ್ಲಿ ಟೀಮ್ ಇಟ್ಕೊಂಡಿದ್ದಾರೆ ಫಿನಿಶಿಂಗ್ ಹತ್ರ, ಅವ್ರು ಹೊರಗಡೆ ಕಳಿಸಿ. ದಯಮಾಡಿ ಯಾರು ಅಲ್ಲಿ ಅಫಿಷಿಯಲ್ಸ್ ಇದ್ದಾರೆ ಅವ್ರು ಬಿಟ್ಟು ಬೇರೆ ಯಾರು ಇರಬಾರ್ದು. ಎಲ್ಲ ತೀರ್ಪುಗಾರರು ಬಿಟ್ಟು ಬೇರೆ ಯಾರು ಇರಬೇಡಿ, ಎಲ್ಲ ಹೊರಗಡೆ ಹೋಗಿ. ಹೋಗಿ ಬನ್ನಿ. ಮಕ್ಕಳ ಜೊತೆ ಬಂದಿರುವಂತ ಟೀಚರ್ಸ್, ಟೀಮ್ ಮ್ಯಾನೇಜರ್ಸ್ ದಯವಿಟ್ಟು ಹೊರಗಡೆ ಬನ್ನಿ. ನೋಡಿ, ನೀವು ಇಂಥ ತೊಂದರೆ ಆಗ್ತಾ ಇದೆ ನಿಮಗೆ. ಪ್ರೈಮರಿ ಗರ್ಲ್ಸ್ ಡಿಸ್ಕಸ್ ಚಕ್ರ ಎಸೆತ, ಇಲ್ಲಿ ಬನ್ನಿ, ನಾನು ಕಳ್ಸಿಕೊಡ್ತೇನೆ. Primary girls discus throw, primary boys long jump.
Taluk ಇಷ್ಟು ಜನ ಮುಕ್ತಾಯಗಳ ತೀರ್ಪುಗಾರರಾಗಿರ್ತಾರೆ.
ಆ ಗಮನಿಸ್ಕೊಂಡು ಬರಬೇಡಿ.
ಇನ್ನೊಂದ್ ಸ್ವಲ್ಪ ದೂರ ಫಾಸ್ಟ್ ಬಂದ್ಬಿಡು, ಫಿನಿಶ್ ಮಾಡು.
ಟ್ರ್ಯಾಕ್ ಮಧ್ಯೆ ನೋಡ್ಕೊಂಡು ಹೋಗಿ.